ನಿದ್ರೆಯಿಂದ ಎದ್ದ ಕೂಡಲೇ ಕೆಲವು ವಸ್ತುಗಳನ್ನು ನೋಡಿದರೆ ಅದರಿಂದ ನಿಮಗೆ ತುಂಬ ಒಳ್ಳೆಯ ಫಲಿತಾಂಶ ಸಿಗುತ್ತದೆ, ಧನಪ್ರಾಪ್ತಿ ಕೂಡ ಜರುಗುತ್ತದೆ. ಹೀಗೆ ಪ್ರತಿದಿನ ಎದ್ದ ಕೂಡಲೇ ಈ ವಸ್ತು ನೋಡಿದರೆ ಎಷ್ಟೋ ರೀತಿಯ ಪ್ರಯೋಜನಗಳು ಇದೆ. ಆ ವಸ್ತುಗಳು ಯಾವುದು ಎಂದು ತಿಳಿಯೋಣ. ಬೆಳಿಗ್ಗೆ ಎದ್ದ ಕೂಡಲೇ ನೋಡಬೇಕಾದ ಎಲ್ಲ ವಸ್ತುಗಳು ಕೂಡ ಶುಭಕರವಾಗಿ ಇರಬೇಕು. ವಸ್ತುಗಳಲ್ಲಿ ಕೂಡ ಶುಭ ಅಶುಭ ಅನ್ನುವುದು ಇರುತ್ತದೆ. ಮೊದಲನೆಯದಾಗಿ ಒಗೆಯಲು ಇಟ್ಟಿರುವ ಬಟ್ಟೆಗಳನ್ನು ನೋಡುವುದು ಒಳ್ಳೆಯದಲ್ಲ. ಏಕೆಂದರೆ ಒಗೆಯುವ ಬಟ್ಟೆಗಳಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತದೆ. ಹಾಗೇನೆ ತೊಳೆಯುವ ಪಾತ್ರೆ, ಎಂಜಲು ಪಾತ್ರೆಗಳನ್ನು ಸಹ ನೋಡಬಾರದು. ನಿದ್ದೆಯಿಂದ ಎದ್ದ ಕೂಡಲೇ ಮೊದಲನೆಯದಾಗಿ ನಿಮ್ಮ ಇಷ್ಟದೈವವನ್ನು ನೋಡಬೇಕು. ನೀವು ಯಾವ ದೇವರನ್ನು ಇಷ್ಟಪಡುತ್ತೀರೋ ಆ ದೇವರಿಗೆ ಸಂಬಂಧಿಸಿದ ಚಿತ್ರಪಟ ಅಥವಾ ವಿಗ್ರಹವನ್ನು ನೋಡಬೇಕು. ನೀವು ನೋಡುವ ಕಡೆ ಆ ಫೋಟೋವನ್ನು ನೀವು ಮಲಗುವ ಕೋಣೆಯಲ್ಲಿ ಇಟ್ಟುಕೊಂಡರೆ ಸಾಕು. ನಿದ್ರೆಯಿಂದ ಎದ್ದ ಕೂಡಲೇ ಉದಯಿಸುವ ಸೂರ್ಯ ಮತ್ತು ಬಂಗಾರವನ್ನು ನೋಡುವುದು ಕೂಡ ಒಳ್ಳೆಯದು ಎಂದು ಪಂಡಿತರು ಹೇಳುತ್ತಾರೆ. ನಿಮಗೆ ಸಾಧ್ಯವಾದರೆ ಸಮುದ್ರವನ್ನು ನೋಡಬೇಕು. ಮನೆಯಲ್ಲಿ ಹಿರಿಯರನ್ನು, ತಂದೆ ತಾಯಿಯನ್ನು, ಸುಮಂಗಲಿ ಸ್ತ್ರೀಯರನ್ನು ನೋಡುವುದು ಕೂಡ ಶುಭವಾಗಿ ಭಾವಿಸುತ್ತಾರೆ. ನಿದ್ರೆಯಿಂದ ಎದ್ದ ಕೂಡಲೇ ಕರುವನ್ನು ನೋಡಬೇಕು. ಮಂಗಳ ತೋರಣಗಳನ್ನು ನೋಡಬೇಕು. ಅರಿಶಿಣದ ಬಟ್ಟೆಯನ್ನು, ತುಳಸಿ ಗಿಡವನ್ನು ನೋಡಬೇಕು. ನಿದ್ರೆಯಿಂದ ಎದ್ದ ತಕ್ಷಣ ಮನೆಯ ಬಾಗಿಲಿಗೆ ಬಂದು ತುಳಸಿ ಗಿಡವನ್ನು ನೋಡಬಹುದು. ನಿಮ್ಮ ಅಂಗೈಯನ್ನು ನೋಡಬೇಕು. ಲಕ್ಷ್ಮೀದೇವಿ, ಪಾರ್ವತಿ ದೇವಿಯನ್ನು ನೆನೆಯುತ್ತಾ ನೋಡಬೇಕು. ಈ ರೀತಿ ಮಾಡುವುದರಿಂದ ಆ ದಿನಕ್ಕೆ ಬರುವ ಕಷ್ಟಗಳು ಸ್ವಲ್ಪ ಕಡಿಮೆಯಾಗುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಯಾರಿಗೆ ತಾವು ಧನವಂತರಾಗಬೇಕು ಎಂದು ಬಯಸುತ್ತಾರೋ ಅಂಥವರು ತಮ್ಮ ಇಷ್ಟದೈವವನ್ನು ನೋಡಬೇಕು. ಉದಯಿಸುವ ಸೂರ್ಯನನ್ನು, ಬಂಗಾರವನ್ನು, ಕೈ ಉಂಗುರ, ಗೆಜ್ಜೆಗಳನ್ನು ನೋಡಿದರೂ ಒಳ್ಳೆಯದು ಆಗುತ್ತದೆ. ಈ ರೀತಿ ಮಾಡುವುದರಿಂದ ಒಳ್ಳೆಯ ಪಾಸಿಟಿವ್ ಎನರ್ಜಿಯೊಂದಿಗೆ ಕೋಟೀಶ್ವರರಾಗುತ್ತೀರಾ. ನಿದ್ದೆಯಿಂದ ಎದ್ದೇಳುವಾಗ ಸೂರ್ಯದೇವನನ್ನು ನೆನೆಸಿಕೊಳ್ಳುತ್ತಾ ಎದ್ದರೆ ಅಖಂಡವಾದ ಐಶ್ವರ್ಯ ಲಭಿಸುತ್ತದೆ. ಸೂರ್ಯನಿಗೆ ನಮಸ್ಕಾರ ಮಾಡುವುದರಿಂದ ಆರೋಗ್ಯದ ಜೊತೆಗೆ ಐಶ್ವರ್ಯ ಕೂಡ ಲಭಿಸುತ್ತದೆ. ಆರೋಗ್ಯ ಚೆನ್ನಾಗಿ ಇರಬೇಕು ಅಂದುಕೊಳ್ಳುವವರು ಬೆಳಿಗ್ಗೆ ನಿದ್ರೆಯಿಂದ ಎದ್ದ ಕೂಡಲೇ ಸೂರ್ಯನನ್ನು ನಮಸ್ಕರಿಸಿಕೊಳ್ಳಬೇಕು. ಆದರೆ ತುಳಸಿ ಗಿಡವನ್ನಾದರೂ ದರ್ಶನ ಮಾಡಿಕೊಳ್ಳಿ. ಯಾರು ಅಧಿಕಾರ ಪದವಿ ಬೇಕು ಅಂದುಕೊಳ್ಳುತ್ತಾರೋ ಅವರು ಬೆಳಿಗ್ಗೆ ಎದ್ದ ಕೂಡಲೇ ಪೂರ್ವ ದಿಕ್ಕಿನಲ್ಲಿ ತಿರುಗುವ ಇಂದ್ರದೇವನನ್ನು ನೆನೆದು ಸೂರ್ಯದೇವರಿಗೆ ನಮಸ್ಕಾರ ಮಾಡಿಕೊಳ್ಳಬೇಕು. ಪೂರ್ವ ದಿಕ್ಕಿಗೆ ಅಧಿಪತಿ ಇಂದ್ರದೇವರು. ಅದಕ್ಕಾಗಿ ನಮಸ್ಕಾರ ಮಾಡಿಕೊಂಡರೆ ಇಂದ್ರದೇವರ ಆಶೀರ್ವಾದ ಲಭಿಸುತ್ತದೆ. ಯಾರು ಸ್ವಂತ ಮನೆ ಬೇಕು ಎಂದು ಪ್ರಯತ್ನ ಮಾಡುತ್ತಾರೋ ಅಂಥವರು ಕರುವಿನ ಜೊತೆ ಇರುವ ಹಸುವನ್ನು ನೋಡಬೇಕು. ಕನಿಷ್ಠ ಕರುವಿನ ಜೊತೆ ಇರುವ ಹಸುವಿನ ಪ್ರತಿಮೆಯನ್ನಾದರೂ ನೋಡಬೇಕು. ಬೆಳಿಗ್ಗೆ ಎದ್ದ ಕೂಡಲೇ ಸ್ವಂತ ಮನೆಯ ಕೋರಿಕೆಯನ್ನು ಗೋಮಾತೆಗೆ ಹೇಳಿಕೊಳ್ಳುತ್ತಾ ಗೋಮಾತೆಗೆ ನಮಸ್ಕರಿಸಿದರೆ ನಿಮ್ಮ ಕೋರಿಕೆ ಆದಷ್ಟು ಬೇಗ ಹತ್ತಿರದಲ್ಲೇ ನೆರವೇರುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.